ದೆಹಲಿಯ ಈ ಮುನ್ನಡೆಯ ಟ್ರೆಂಡ್ ಅನ್ನ ನೋಡ್ತಾ ಇದ್ದಂಗೆ ಬಿಜೆಪಿ ನಾಯಕರು ಸಹಜವಾಗಿ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ನಿರೀಕ್ಷೆ ಮಾಡಿದ್ವಿ, ಅದ್ರ ತರಾನೇ ಫಲಿತಾಂಶ ಬರ್ತಾ ಇದೆ, ದೆಹಲಿ ಜನರ ಆಶೀರ್ವಾದ ಬಿಜೆಪಿಗೆ ಈ ಬಾರಿ ಸಿಕ್ಕಿದೆ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಅವರು ಸಂಸದರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. 10 ವರ್ಷದಲ್ಲಿ ಕೇಜ್ರಿವಾಲ್ ಸರಿಯಾಗಿ ಆಡಳಿತ ಮಾಡಿಲ್ಲ ಅನ್ನೋದು ಈ ಫಲಿತಾಂಶದಿಂದ ಗೊತ್ತಾಗ್ತಿದೆ ಅಂತ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಇನ್ನು ಕೇಜ್ರಿವಾಲ್ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡ್ರು, ಆಪ್ನ 4-5 ಜನ ಮಿನಿಸ್ಟರ್ ಜೈಲಿಗೂ ಹೋಗಿದ್ರು. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಬಿಜೆಪಿ ಉತ್ತಮ ಆಡಳಿತವನ್ನ ಕೊಡ್ತಾ ಇದೆ. ಮೋದಿ ಅವರ ಆಡಳಿತ ನೋಡಿ ಜನ ದೆಹಲಿಯಲ್ಲೂ ಬಿಜೆಪಿಗೆ ಬೆಂಬಲವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಶೆಟ್ಟರ್ ಹೇಳಿದ್ದಾರೆ. ಒಂದ್ ಕಡೆ ಬಿಜೆಪಿ ನಾಯಕರ ಸಂಭ್ರಮಾಚರಣೆ, ಮತ್ತೊಂದ್ ಕಡೆ ನಾವು ನಿರೀಕ್ಷೆ ಮಾಡಿದ್ವಿ ಅದರಂತೆ ಬಿಜೆಪಿ ದೆಹಲಿಯಲ್ಲಿ ಅಧಿಕಾರಕ್ಕೆ ಬರ್ತಾ ಇದೆ, ಮತ್ತೆ ಆಪ್ನ ವೈಫಲ್ಯಗಳ ಬಗ್ಗೆ ಬಿಜೆಪಿ ನಾಯಕರು ಇದೀಗ ಮಾತಾಡ್ತಾ ಇದ್ದಾರೆ.
ಎಸ್, ಈಗಾಗಲೇ 42 ಕಡೆಗಳಲ್ಲಿ ಬಿಜೆಪಿ, 28 ಕಡೆಗಳಲ್ಲಿ ಆಮ್ ಆದ್ಮಿ ಪಕ್ಷ. ಲೋಹಿತ್ ಅವರು ಎಲ್ಲೊಂದು ಕಡೆ ಒಮ್ಮೆ ಆಸೆ ಹುಟ್ಟಿಸುತ್ತೆ, ಮತ್ತೆ ವಾಪಸ್ ಅದು ಭಂಗ ಆಗ್ತಾ ಇದೆ ಅಂತೇಳಿ ಹಂಗೆ ಆಗ್ತಾ ಇದೆ ಯಾಕೋ ಒಂದು ಕಡೆ ರಿಸಲ್ಟ್.
ಇಲ್ಲ, ಅದು ನಮಗೆ ಮಾತ್ರ ಅಲ್ಲ, ಬಿಜೆಪಿಯವ್ರಿಗೂ ಹಾಗೆ ಆಗ್ತಿರೋದು, ಕಾಂಗ್ರೆಸ್ ಅವ್ರಿಗೂ ಆಗ್ತಿರೋದು, ಎಲ್ರಿಗೂ ಅದೇ ಆಗ್ತಿರೋದು. ಈಗಲೂ ಕೂಡ ಅಲ್ಲ, ಒಂದು ಎರಡು
ಕಾಂಗ್ರೆಸ್ ಅವ್ರಿಗೆ ಯಾವ ಆಸೆ ಇದೆ ಅವ್ರಿಗೆ? ಅವರೇನು 35ಕ್ಕೆ ಹೋಗಿ 0ಗೆ ಬಂದಿಲ್ಲ, ಅವರು 1ಕ್ಕೆ ಹೋಗಿ 0ಗೆ ಬಂದಿದ್ದಾರೆ ಅಷ್ಟೇ.
0 0 is very very dangerous. ಅದು ಅಲ್ಲಿ ಎಂಡ್ ಅಪ್ ಆಗ್ಬಾರ್ದು ಅವರು ಪಾಪ. ಒಂದು ಎರಡು ಆದ್ರೂ ಬರ್ಬೇಕಾಗುತ್ತೆ. ಒಂದು ರಾಜಕೀಯ ಪಕ್ಷ ಸರ್, ನ್ಯಾಷನಲ್ ಪಾರ್ಟಿ. ಮತ್ತೆ ಈಗಲೂ ಒಂದು ಕೂಡ ಯಾರು ವಿನ್ ಆಗಿದ್ದಾರೆ ಅಂತ ಹೇಳಿ ಯಾವುದು ಕೂಡ ಅನೌನ್ಸ್ ಮಾಡೋಕ್ಕಾಗ್ತಾ ಇಲ್ಲ ಸರ್. It's very tough ಇದೆ. ಸೊ ಹಾಗಾಗಿ ಏನು ಕೂಡ ಪ್ರಿಡಿಕ್ಟ್ ಮಾಡಿ ಸಂಭ್ರಮ ಮಾಡುವಂಥದ್ದು ಅಥವಾ ನಾವು ದುಃಖಕ್ಕೆ ಹೋಗುವಂಥದ್ದು ಈಗಲೇ ಏನೂ ಇಲ್ಲ. ಕಾದು ನೋಡುವಂಥ ಪರಿಸ್ಥಿತಿಯಲ್ಲೇ ನಾವಿದ್ದೀವಿ. ನಾವೇನೇ ಮಾತಾಡಿದ್ರು ಈ ರಿಸಲ್ಟ್ ಬಿಟ್ಟು ನಿನ್ನೆ ಮೊನ್ನೆ ಆಗಿರುವಂಥ ರಾಜಕೀಯ ಭವಿಷ್ಯ, ಅಂದ್ರೆ ರಾಜಕೀಯದಲ್ಲಿ ನಡೆದಂಥ ಅಪ್ ಅಂಡ್ ಡೌನ್ಸ್ ಬಗ್ಗೆ ಮಾತಾಡಬೇಕಾಗುತ್ತೆ ಹೊರತು ರಿಸಲ್ಟ್ ಬರೋವರೆಗೂ ಡಿಕ್ಲೇರ್ ಮಾಡೋದು ಭಾರಿ ಕಷ್ಟ.
ಅದೇ ಎಕ್ಸಾಕ್ಟ್ಲಿ ನಿಮ್ಮ ಎಷ್ಟು ಜನರನ್ನ ಸಂಪರ್ಕಿಸಿದಾರಂತೆ?
ಅಂದ್ರೆ ನಮಗೆ 63ರಿಂದ
ಅಲ್ಲ, ಎಕ್ಸಾಕ್ಟ್ಲಿ ನಿಮ್ಮ ಎಷ್ಟು ಜನರನ್ನು ಸಂಪರ್ಕಿಸಿದಾರಂತೆ? ಅಧಿಕೃತ ನಂಬರ್ ಏನು ನಿಮ್ಮದು?
ಅಧಿಕೃತ ನಂಬರು ನಿಮಗೆ ನಿನ್ನೆ ಹೇಳಿದ ಹಾಗೆ ನಮ್ಮ ACBಯಲ್ಲಿ ಕಂಪ್ಲೇಂಟ್ ಕೊಟ್ಟ ಹಾಗೆ 15 ಜನನೋ 10 ಜನನೋ ಮಾಡಿದಾರಂತೆ. 15 ಲಕ್ಷ ಎಷ್ಟು ಜನ ಅನ್ನೋದಕ್ಕಿಂತ ಎಲ್ಲರೂ ಕೂಡ ಇಟ್ಕೊಳ್ಳುವಂಥದ್ದು ಏನಿಲ್ಲ.
ಕೋಟಿ ಕೋಟಿ.
ನೋಡಿ,
15.
ಕೋಟಿ 15 ಕೋಟಿ ಮೇಡಮ್, 15 ಕೋಟಿ
ಹಾಂ,
ಅರವಿಂದ್ ಕೇಜ್ರಿವಾಲ್ ಸುಳ್ಳು ಹೇಳಿದ್ರು. ಇವಾಗ 16 ಅಂತ ಹೇಳಿದ್ರು, ಆಮ್ ಆದ್ಮಿ ಪಾರ್ಟಿ ಹೋಗ್ತಾರೆ 15 ಅಂತಾರೆ, ಇನ್ನೊಬ್ರು ಅಮಾನುಲ್ಲಾ ಖಾನ್
20 ಕೋಟಿ ಸರ್. ಇವಾಗ ನಾನು ಹೇಳೋದು ಅಲಿಗೇಷನ್ಸ್.
ಇರಲಿ ಇರಲಿ ಇರಲಿ,
20 ಅಂತಾರೆ.
ಇವಾಗ ಈಗ ಇದು ಮಾಧ್ಯಮದವ್ರು ತುಂಬಾ ಚೆನ್ನಾಗಿ ಅರ್ಥ ಆಗುವಂಥದ್ದು ಸರ್.
ಪರವಾಗಿಲ್ಲ ಪರವಾಗಿಲ್ಲ. ಎಸ್,
ಗಾಳಿಲಿ ಗುಂಡಾರಿಸುವಂಥದ್ದಲ್ಲ, ಸಾಕ್ಷಿ ಇಲ್ದಿರೋ ಹಾಗೆ ಮಾಹಿತಿಗಳು ಬರ್ತವೆ.
ಆಯ್ತು, ಓಕೆ ಸರ್.
ಹಾಂ,
ಸಾಕ್ಷಿ ಹುಡುಕಕ್ಕೆ ಹೋದಾಗ ಇರ್ತಾರಲ್ಲ ಕೃತ್ಯ ನಡೆದವನು ಭಾರಿ ಬುದ್ಧಿವಂತ ಆದ್ರೆ ನಮ್ಗೇನೋ ಸಾಕ್ಷಿ ಸಿಗಲ್ಲ. ಇದು ಮಾಧ್ಯಮದವರು ಚೆನ್ನಾಗಿ ಅರ್ಥ ಆಗುತ್ತೆ. ನಿಮ್ಗೆ ಯಾವುದೋ ಒಂದು ವಿಷಯ ಬರೆದು ಓಡೋಗ್ತೀರ ಅಷ್ಟೆಲ್ಲ ಮುಚ್ಚಾಕ್ಬಿಡ್ತಾರೆ. ಆ ರೀತಿಯಾಗಿ ನಾವು ಕೂಡ ಅನುಭವಿಸ್ತಾ ಇದೀವಿ ಸ್ವಾಮಿ. ಅಂದ್ರೆ ಬರ್ತಾ ಇದಾವೆ, ಫೋನ್ ಮಾಡ್ತಾರೆ, ಫೋನ್ ಮಾಡೋದು ಯಾರು ಗೊತ್ತಾಗಲ್ಲ, ದುಡ್ಡು ಎಷ್ಟು ದುಡ್ಡು ಆಫರ್ ಮಾಡ್ತಾರೆ, ನಾನು ಯಾರು ಅಂತ ಹೇಳಲ್ಲ.
ಅದೇ ನೀವು ಆವಾಗಲೇ ಒಂದು ಮಾತನ್ನು ಹೇಳಿದರು.
ಅಂದ್ರೆ ಒಳ್ಳೆ ಅಕ್ಯೂಸ್ಡ್ ಮಾತ್ರ ಈ ತರ ಕೆಲಸ ಮಾಡೋದು.
ಅಲ್ಲ, ನೀವು ಆಗಲೇ ಒಂದು ಮಾತನ್ನು ಹೇಳಿದ್ರಿ, ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ಇನ್ನೂ ಕೂಡ ರಾಜಕೀಯ ಗೊತ್ತಿಲ್ಲ, ಅವರು ಇಂಜಿನಿಯರು ಅದು ಇದು ಅಂತ ಹೇಳ್ತಾ ಇದ್ರಿ. ಅಲ್ಲ, 10 ವರ್ಷ ಆಡಳಿತ ನಡೆಸಿದ್ರಂತೂ ಕೂಡ ರಾಜಕೀಯ ಗೊತ್ತಾಗಿದ್ರೆ ಮತ್ತೆ ಗೊತ್ತಾಗ್ತದೆ?
ಅಲ್ಲ, 10 ವರ್ಷ ಇಷ್ಟು ಚೆನ್ನಾಗಿ ಅಭಿವೃದ್ಧಿ ಮಾಡಿದಕ್ಕೋಸ್ಕರ ರಾಜಕೀಯ ಗೊತ್ತಾಗಿಲ್ಲ.
ಅಷ್ಟು ವರ್ಷ ಅಭಿವೃದ್ಧಿ ಮಾಡಿದೀವಲ್ಲ, ಮೊಹಲ್ಲಾ ಕ್ಲಿನಿಕ್, ರಸ್ತೆ, ಅದು ಇದು ಮಾಡಿದ್ರು, ಅದು ಗೊತ್ತಾಗಿಲ್ಲ. ಇಲ್ಲಾಂದ್ರೆ ಯಾವುದು ಸ್ವಾಮಿ ರಾಜಕೀಯ ಕಲ್ತ್ಕೋದಾಗಿತ್ತು. ಹಾಗಾಗಿ ಅವರು ಹೇಳ್ತಾರೆ ಮೊನ್ನೆ, ನಾನು ಒಬ್ಬ ಇಂಜಿನಿಯರು, ನನಗೆ ಕೆಲಸ ಮಾಡೋದು ಗೊತ್ತು, ರಾಜಕೀಯ ನನಗೆ ಚೆನ್ನಾಗಿ ಗೊತ್ತಿಲ್ಲ. ರಾಜಕೀಯ ಮಾಡೋಕೆ ಬಂದಿದ್ರೆ ಮೋಸ್ಟ್ಲಿ ಇವೆಲ್ಲ ಯಾವೂ ಕೂಡ ಬರ್ತಾ ಇರಲಿಲ್ಲ. ಹಗರಣಗಳಾಗಲಿ, ಈ ಶೀಶ್ ಮಹಲ್ಗಳಾಗಲಿ, ಈ ರೀತಿಯಾದ ಮಾತುಗಳೇ ಬರ್ತಾ ಇರಲಿಲ್ಲ. ಇವೆಲ್ಲವೂ ಕೂಡ ರಾಜಕೀಯ ಮಾಡಿರೋದಕ್ಕೋಸ್ಕರ ಬಂದಿರುವಂಥದ್ದು. ಅಭಿವೃದ್ಧಿಯಲ್ಲಿ ನೀವು ಯಾವ್ದಾದ್ರು ಒಂದು ಮಾತಾಡಿ ನೋಡಿ ತೋರ್ಸೋಣ, ಅಭಿವೃದ್ಧಿಯಲ್ಲಿ ಇದಾಗಿಲ್ಲ ಅಂತ ಹೇಳಿ. ಯಾರು ಗೌರ್ಮೆಂಟ್ ಸ್ಕೂಲ್ನ ಇಡೀ ದೇಶದಲ್ಲಿ ಅಭಿವೃದ್ಧಿ ಮಾಡಕ್ ಹೋಗಿದ್ದಂಥದ್ದು ಯಾರು ಹೇಳಿ? ಕಾಂಗ್ರೆಸ್ ಅವ್ರು ಮಾಡಿದ್ರೆ, ಬಿಜೆಪಿ ಅವ್ರು ಮಾಡಿದ್ರ, ನಾವು ಮಾಡಕ್ ಬಂದ್ವಿ, ಅದ್ರ ಬಗ್ಗೆ ಮಾತಾಡಿ ಮಾತಾಡಿ.
ನಿಮ್ಮ ಫ್ಲಾಗ್ಶಿಪ್ಪಲ್ಲಿ ಇರುವಂಥ ಇನ್ನೊಂದು ಯೋಜನೆ ಇತ್ತು,
ಇವತ್ತು ರಮೇಶ್ ಕುಮಾರ್ ಆಗಿರ್ಬೋದು, ಮೇಡಮ್ ಅವ್ರು ಏನೋ ಮಾತಾಡಕ್
ಅಲ್ಲಲ್ಲ,
ನಿಮ್ಮ ಫ್ಲಾಗ್ಶಿಪ್ ಯೋಜನೆಗಳಲ್ಲಿ ಇನ್ನೊಂದಿತ್ತು.
ಬಂದ್ರು, ಭವ್ಯ ಮೇಡಮ್ ಏನೋ ಮಾತಾಡಕ್ ಬಂದ್ರು, ಅದಕ್ಕೆ ಮುಂಚೆ ಹೇಳ್ಬಿಡ್ತೀನಿ.
ಆಯ್ತಾಯ್ತು,
ಅಲ್ಲಲ್ಲ,
ಹಾ,
ಒಂದೇ
ನಿಮ್ಮ ಫ್ಲಾಗ್ಶಿಪ್ಪಲ್ಲಿ ಇನ್ನೊಂದು ಯೋಜನೆ ಇತ್ತು, ಯಮುನಾ ಕ್ಲೀನಿಂಗ್ ಅಂತ.
ಇಲ್ಲ, ಅಲ್ಲಿಗೆ ಬರ್ತಿದ್ದೆ ಸರ್ ನಾನು.
13ರಲ್ಲಿ ಹೇಳಿದ್ರಿ ಇದನ್ನು, 15ರಲ್ಲಿ ಹೇಳಿದ್ರಿ ನೀವು ಇದನ್ನು, 20ರಲ್ಲಿ ಹೇಳಿದ್ರಿ ಇದನ್ನು ನೀವು, 25ರಲ್ಲೂ ಇದನ್ನು ಹೇಳ್ತಾ ಇದ್ರಿ ನೀವು.
ಹೌದು ಹೌದು.
20ರಲ್ಲಿ ಏನು ಹೇಳಿದ್ರು ಗೊತ್ತಾ?
ಇವಾಗ
20ರಲ್ಲಿ ಹೇಳಿ ಒಂದೇ ನಿಮಿಷ ಸರ್.
ಜನ ನಿಮ್ಮನ್ನು ಹೆಂಗೆ
ಕಚಡ ಇಡ್ಸಿರುವಂಥದ್ದು 100 ವರ್ಷದಿಂದ. ಯಮುನಾ ಕ್ಲೀನಿಂಗ್ ಅಂತ ಹೇಳಿದ್ರೆ ನಾನು ಈ ಕಡೆ ಕ್ಲೀನ್ ಮಾಡಕ್ ಹೋದ್ರೆ ನಮ್ಮ ಮನೆ ಅಲಿಗೇಷನ್ ಮಾಡಿದ್ನಲ್ಲ ನೋಡ್ರಿ, ಆ ಕಡೆಯಿಂದ ಏನೋ ಪಾಯ್ಸನ್ ಆಗ್ತಿದ್ದಾರೆ ಅಂತ, ಅದನ್ನೇ ಅದು ಕನ್ಸಿಡರ್ ಮಾಡ್ಕೊಳ್ಳಿ. ಹಾಳು ಮಾಡ್ತಿದಾರೆ ರೀ, ನಮ್ ಮಾಡಕ್ ಬಿಡ್ತಿಲ್ಲ ಅವರು, ಅದನ್ನ ಹೇಳ್ತಾ ಇದೀನಿ ಇವತ್ತು.
ಅಲ್ಲ ಈಗ ನೀರು ಬಾಟ್ಲಿ ಹಿಡ್ಕೊಂಡು ತಿರುಗಾಡೋ ಬದಲಿಗೆ ಅದನ್ನು ಇವರ ಆಫೀಸ್ಗೆ BJP ಆಫೀಸಿಗೆ ಕೊಟ್ರಿ, ಕಾಂಗ್ರೆಸ್ ಅವರ ಆಫೀಸಿಗೆ ಕೊಟ್ರಿ, ರಾಹುಲ್ ಗಾಂಧಿ ಕುಡೀರಿ ಅಂತ ಹೇಳಿದ್ರಿ, ಅಮಿತ್ ಶಾ ಕುಡೀರಿ ಅಂತ ಹೇಳಿದ್ರಿ, ಮೋದಿ ಕುಡೀರಿ ಅಂತ ಹೇಳಿದ್ರಿ, ಎಲೆಕ್ಷನ್ ಕಮಿಷನ್ ಅವರು ಕುಡೀರಿ ಅಂತ ಹೇಳಿದ್ರಿ.
ಅಮಿತ್ ಶಾ ಅವ್ರು ಕಳ್ಸ್ಕೊಡ್ತೀವಿ ಕುಡೀರಿ ಅಂತ ಇರ್ತೀವಿ.
ಅದರ ಬದಲಿಗೆ 2020ರಲ್ಲಿ ಎಲೆಕ್ಷನ್ ಮುಗಿದ ತಕ್ಷಣ ಆ ಬಾಟ್ಲ್, ನೀರು ಬಾಟ್ಲನ್ನು ಇಟ್ಕೊಂಡು ನೋಡಿ ಹಿಂಗಿದೆ ಸಮಸ್ಯೆ, ನಾವು ಇದನ್ನು ಪರಿಹರಿಸಬೇಕು ಅಂತ ಹುಡುಕ್ಬೋದಾಗಿತ್ತಲ್ಲ ಅಂತ.
ಯಮುನಾ ನದಿ ಡೆಲ್ಲಿಲ್ಲೇ ಹುಟ್ಟಿ ಡೆಲ್ಲಿಲ್ಲೇ ಮುಳುಗೋ ಆಗಿದ್ದಿದ್ರೆ ಖಂಡಿತ ನಾನು ಒಬ್ಬರಿಗೆ ಬರ್ತಿದ್ದೆ.
ಇವ್ರು ಈಗ ಅದೊಂದು ಬೇರೆ ಹೊಸದಾಗಿ ಮಾಡಬೇಕು, ಎಲ್ಲ ದೇವ್ರನ್ನ ಅಲ್ಲೇ ಹುಟ್ಟಿಸ್ಬೇಕು, ಅಲ್ಲೇ ಮುಳುಗಿಸ್ಬೇಕು.
ಅಲ್ಲಿಂದ ಬರ್ತಿದ್ಯಲ್ಲ, ಹರಿಯಾಣದಿಂದ ಮೂಲ ಅಲ್ಲಿಂದ ಬರ್ತಿದ್ಯಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಅವರು ನಮ್ಗೊಂಚೂರು ಸಹಾಯ ಮಾಡ್ಬೇಕಲ್ಲ.
ಕರೆಕ್ಟ್ ಮಾಡಬೇಕು.
ನೀವು ಬರೀ ಬಿಜೆಪಿಯಲ್ಲಿ 6 ಕ್ಷೇತ್ರ, 3 ಕ್ಷೇತ್ರ ಬಿಜೆಪಿ ರೀಚ್ ಆಗ್ತಾರೆ.
ಯಮುನಾ ನದಿನ ಸೆಂಟ್ರಲ್ ಗೌರ್ಮೆಂಟು ಅಲ್ಲೇ ಹುಟ್ಟಿಸ್ಬೇಕು
6 ಕ್ಷೇತ್ರ ಲಕ್ಷ್ಮೀನಗರ್ ಇರ್ಬೋದು, ಬೇರೆ
ಯಾಕೆ ಇದನ್ನು
ಸರ್. ಒಂದು ನಿಮಿಷ ಸರ್.
ನಗರ ಯಾವ್ದೇ ಇರ್ಬೋದು.
ರೋಹಿತ್, ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ರಾಜಕೀಯದಲ್ಲಿ ಏನಂದರೆ ಪ್ರಾಮಿಸ್ ಮಾಡೋಗಿ ಇದನ್ನೆಲ್ಲ ಅದರ ಮೂಲ ಯಾವುದು ಅಂತ ನೋಡೋಕೆ ಹೋಗೋದಿಲ್ಲ. ಪ್ರಾಮಿಸ್ ಒಂದು ಮಾಡಿರ್ತಾರೆ,
ಎಲ್ಲ ನಿಮ್ಮ
ನಾನು ನನ್ನ ಪ್ರಾಮಿಸ್ ಯಾಕೆ ಮಾಡ್ತೀನಿ
ಆಮೇಲೆ ಮೂಲ ಸಮಸ್ಯೆ ಆ್ಯಕ್ಚುಲಿ ಶುರು ಆಗೋದಿಲ್ಲ
I have a very
ಅಂದ್ರೆ,
ಅಧಿಕಾರ
interesting
ನಾನು ಮಾಡೋದು
ಸಿಕ್ಕ ನಂತರ.
point.
Promise ಏನಕ್ಕೆ ಅಂದ್ರೆ ನನಗೆ ಆಸಕ್ತಿ ಇದೆ ಅಂತ. ನನಗೆ ಆಸಕ್ತಿ ಇದ್ದಾಗ ನಾನು ಪ್ರಾಮಿಸ್ ಮಾಡ್ತೀನಿ.
Yes yes,
ಆಯ್ತು,
ನನ್ನ ಆಸಕ್ತಿಯನ್ನ ನಾನು ಮಾಡಕ್ ಹೋದಾಗ
okay okay
okay.
ತಡೆ ಹಿಡಿದವ್ರನ್ನ ತಾವು ನೋಡ್ಬೇಕಾಗುತ್ತೆ. ಯಾರು ಅದನ್ನ ಸ್ಟೇ ಕೊಟ್ಟಿದ್ದು, ಸ್ಟೇಟಸ್ ಕೋ ಮೇಂಟೈನ್ ಮಾಡಕ್ ಮಾಡಿದ್ದಂತೆ ಯಾರು ಎದುರು
ಭವ್ಯರೇ, ಎಸ್ ಎಸ್
ಇಲ್ಲಿ ಆಗ್ಲೇ
ನೋಡ್ಬೇಕಾಗುತ್ತೆ.
ಖಂಡಿತ ಖಂಡಿತ.
ನಡೆದಂತಹ ಆರ್ಗ್ಯುಮೆಂಟ್ ಆಗ್ಬೋದು, BJP spokes person AAP spokes person ಮಧ್ಯ ಇವಾಗ ನಡೀತಿರೋದಂತ ಆಗ್ಬೋದು. ಅವರಿಗೆ ರಾಜಕೀಯ ಅಂದ್ರೆ ಎಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಅರ್ಥ ಆಗೋಯ್ತು ಸರ್. ಇವ್ರಂತಾರೆ ನಾವು ಕಲಿಬೇಕು ಅವ್ರ ಥರ ರಾಜಕೀಯ.
ಅವ್ರ ತರ ಅಲ್ಲ, ರಾಜಕೀಯ ಕಲಿಬೇಕು ಅಲ್ಲ, ಅವ್ರ ತರ ಅಂತ ಹೇಳಿಲ್ಲ ನಾನು, ಅವ್ರ ತರ ಅಂದಿಲ್ಲ.
ಏನ್ ನೀವಂದ್ರಿ ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ಬರೀ ಸ್ಕೂಲ್ ತೆಗಿಯಕ್ ಗೊತ್ತು, ನಾವು ಕಲ್ತ್ರೆ ಅವರು ಬರೀ ಏನು ಇಂಜಿನಿಯರು ಸ್ಕೂಲ್ ತೆಗಿಯಕ್ ಗೊತ್ತು. ಅದು ಆಡಳಿತ, ಸ್ಕೂಲ್ ತೆಗಿಯೋದು, ಡೆವಲಪ್ಮೆಂಟ್ ವರ್ಕ್ ಮಾಡೋದು. ರಾಜಕೀಯ ಅಂದ್ರೆ ಅವ್ರು ಮಾಡ್ತಿರೋದು ರಾಜಕೀಯ ಅಲ್ಲ. ನೀವು ಹೇಳಿದ್ರಲ್ಲ ಕಲಿಬೇಕು ಅಂತ, ಅದು ಅಲ್ಲ ರಾಜಕೀಯ. ಜನರ ಮನ್ನಣೆಗೆ ಗೌರವ ಕೊಡೋದು ರಾಜಕೀಯ, ನೈತಿಕತೆ ಉಳಿಸ್ಕೊಂಡು ಹೋಗೋದು, ಸೋತ್ರೆ ಒಪ್ಕೊಳ್ಳೋದು, ಎಲೆಕ್ಷನ್ ಕಮಿಷನ್ ಮಿಸ್ಯೂಸ್ ಮಾಡ್ಕೊಳ್ಳದೆ ಇರೋದು ರಾಜಕೀಯ, ನೈತಿಕತೆ ರಾಜಕೀಯ ಸರ್.
ಇವ್ಯಾವೂ ನಾವು ಮಾಡಿಲ್ಲ ಸ್ವಾಮಿ.
ನೀವು ಮಾಡಿದ್ದೀರಾ ಇಲ್ವಾ? ನೀವೇ ಹೇಳಿದ್ರಿ ಕಲ್ತ್ಕೋಬೇಕು ಅವ್ರ ಹತ್ರ ರಾಜಕೀಯ ಅಂದ್ರಿ.
ಅಲ್ಲ, ನೀವು ರಾಜಕೀಯದ ಇತಿಹಾಸದಿಂದ ಇರುವಂತವ್ರು, ನೀವು ರಾಜಕೀಯ ಇತಿಹಾಸ ಇರುವಂತವ್ರು, ಯಾಕೆ ಇವತ್ತಿನ ಫಲಿತಾಂಶ ಬಂತು?
ಅದು ರಾಜಕೀಯ ಅಲ್ವೇ ಅಲ್ಲ, ಅದು ದುರಾಡಳಿತ. ದುರಾಡಳಿತ ಅಂತಾರೆ ಅದನ್ನ. ಅದನ್ನ ನೈತಿಕತೆ ಇಲ್ಲದಂತಹ ಒಂದು ಪಾರ್ಟಿ ಮಾಡ್ತಿರುವಂತಹ ಕೆಲಸ ಅಂತಾರೆ ಹೊರತು ಅದನ್ನ ರಾಜಕೀಯ ಅನ್ನೋದಿಲ್ಲ. ಇಲ್ಲಿಬ್ರು ಅವ್ರನ್ನ ಅವರೇ ಎಕ್ಸ್ಪೋಸ್ ಮಾಡ್ಕೊಂಡ್ರು ನೋಡಿ. ಇವ್ರ ಪಾಪ ಕಲಿಬೇಕಂತೆ ಅವ್ರ ತರ.
ನಾನು ಅವ್ರ ತರ ಕಲಿಬೇಕು ಅಂತಲ್ಲ, ರಾಜಕೀಯವನ್ನ ಮಾಡೋದು ಕಲಿಬೇಕು.
ನೀವ್ ಅಂದ್ರಿ ಸರ್, ಅಂದ್ರಿ ಲೋಹಿತ್ ಅವ್ರೆ, ರಾಜಕೀಯ ಮಾಡೋದ್ ಕಲಿಬೇಕು ಅಂದ್ರೆ ರಾಜಕೀಯದಲ್ಲಿ ಯಾಕಿದ್ದೀರಾ?
ಯಾಕೆ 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 ಯಾವ ರೀತಿ ರಾಜಕೀಯವನ್ನ ಮಾಡೋದು ಅಂತ ಹೇಳಿದ್ರೆ, ಹೌದು, ನಿಮ್ಮ ಅಸಂಪ್ಷನ್ ಅಲ್ಲಿ, ನಿಮ್ಮ ಪರ್ಸೆಪ್ಷನ್ ಅಲ್ಲಿ ರಾಜಕೀಯನ್ನ ನೀವು ಡಿಫೈನ್ ಮಾಡುವಂತ ರಾಜಕೀಯನ್ನ ನೀವು ಅಡ್ಮಿನಿಸ್ಟ್ರೇಷನ್ ಬೇರೆ, ಪೊಲಿಟಿಕಲ್ ಬೇರೆ.
ರಾಜಕೀಯ ಮಾಡೋದ್ ಕಲಿಬೇಕಂದ್ರೆ ನೈತಿಕತೆ ಉಳಿಸ್ಕೋಬೇಕು, ಜನರ ಮನ್ನಣೆಗೆ ಗೌರವ ಕೊಡ್ಬೇಕು.
ನೋಡಿ, ಕಾನ್ಸ್ಟಿಟ್ಯೂಷನ್ ಎಲ್ಲನೂ ಒಂದೇ ಅಲ್ಲ.
ಆಡಳಿತ ಬೇರೆ, ಪಾಲಿಟಿಕ್ಸ್ ಬೇರೆ.
ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲನೂ ಒಂದೇ ಅಲ್ಲ.
ಖಂಡಿತ I agree.
ಲೆಜಿಸ್ಲೇಷನ್ ಬೇರೆ ಇರ್ತವೆ, ಅಡ್ಮಿನಿಸ್ಟ್ರೇಷನ್ ಬೇರೆ ಇರ್ತವೆ, ಜುಡಿಷಿಯರಿ ಬೇರೆ ಇರ್ತವೆ.
Politics ಅಂದ್ರೆ ಲೀಡರ್ಶಿಪ್,
ನಿಮ್ಮ ಡಿಫಿನೇಷನ್ ರಾಜಕೀಯ ಅನ್ನೋದು, ನಿಮ್ಮ ಡೆಫಿನೇಷನ್ ಅಲ್ಲಿ ರಾಜಕೀಯ ಅಂದ್ರೆ ಅದಿರ್ಬೋದು.
ರಾಜಕೀಯ ಅಂದ್ರೆ ಲೀಡರ್ಗಳಿರೋದು. ಲೀಡರ್ಗಳಂದ್ರೆ ಧೈರ್ಯ ಇರೋರು, ನೈತಿಕತೆ ಇರೋರು. ಆಡಳಿತಗಾರಗಳು IAS officers ಆಡಳಿತಗಾರರೇ, ಆದ್ರೆ ರಾಜಕೀಯದಲ್ಲಿರೋರು ಲೀಡರ್ಸ್ ಅಂತಾರೆ.
ನಮ್ಮ ಭವ್ಯ ನರಸಿಂಹಮೂರ್ತಿ ಅವರು ಹೇಳೋ ರಾಜಕೀಯ ಡೆಫಿನೇಷನ್ ನಾನು ಒಪ್ಕೊಳ್ಳಲ್ಲ.
ಎಸ್ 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 ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡೋಣ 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 ಮಾತಾಡ ಲೋಹಿತ್
ನಾನು ಹೇಳ್ತಾ ಇರೋಂಥ ರಾಜಕೀಯ
ಬಿಜೆಪಿ
ಲೋಹಿತ್ ಲೋಹಿತ್
ಇವತ್ತು ನಿಮ್ಮ ರಾಜಕೀಯ
ಅವ್ರ ರಾಜಕೀಯ ನೀವು.
ಮಾತಾಡೋಣ ಮಾತಾಡೋಣ.
ಬಿಜೆಪಿ ಅವರು ಮಾಡ್ತಾರಲ್ಲ.
ಚರ್ಚೆ ನಾವು ಮುಂದುವರ್ಸೋಣ. 29-41 ಸದ್ಯದ ಟ್ರೆಂಡ್ ಪ್ರಕಾರ ನಡೀತಾ ಇರುವಂಥದ್ದು. ಬಿಜೆಪಿ 41 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಆಮ್ ಆದ್ಮಿ ಪಕ್ಷ 29 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಹೊಂದಿರುವಂಥದ್ದು. ಕಾಂಗ್ರೆಸ್ ಶೂನ್ಯದ ಆಟವನ್ನು ಮುಂದುವರಿಸಿದೆ.